ಕಲ್ಕುಂಟೆ ಅಗ್ರಹಾರ ಗ್ರಾಮದ ರಂಗನಾಥ ಸ್ವಾಮಿಯ ಬ್ರಹ್ಮರಥೋತ್ಸವದಲ್ಲಿ ಹದಿನೈದು ಸಾವಿರ ಮಂದಿಗೆ ಮಸಾಲೆ ದೋಸೆ, ಪಲಾವು, ಕೇಸರಿಬಾತು, ಉದ್ದಿನವಡೆ ಸೇರಿದಂತೆ ವಿವಿಧ ರೀತಿಯ ಪ್ರಸಾದ ವಿತರಣೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಕಲ್ಕುಂಟೆ ಅಗ್ರಹಾರ ರಂಗನಾಥ ಸ್ವಾಮಿಯ ಬ್ರಹ್ಮರಥೋತ್ಸವವು ವಿಜೃಂಭಣೆಯಿಂದ ಜರುಗಿದೆ. ಇನ್ನು ಐನೂರು ವರ್ಷಗಳ ಇತಿಹಾಸ ಇರುವ ಈ ರಂಗನಾಥ ಸ್ವಾಮಿಯ ಜಾತ್ರಾ ಮಹೋತ್ಸವಕ್ಕೆ ಹೊಸಕೋಟೆ ತಾಲೂಕು ಆನೇಕಲ್ಲು, ಮಾಲೂರು, ಕೋಲಾರ, ಬಂಗಾರಪೇಟೆ ಸೇರಿದಂತೆ ಕರ್ನಾಟಕ ರಾಜ್ಯದ ವಿವಿಧ ಮೂಲೆಗಳಿಂದಲೂ ಹಾಗೆಯೇ ಪಕ್ಕದ ತಮಿಳುನಾಡಿನಿಂದಲೂ ಕೂಡ ಸಾವಿರಾರು ಭಕ್ತರು ಆಗಮಿಸುತ್ತಾರೆ. ದೂರ ದೂರಗಳಿಂದ ಬರುವ ಭಕ್ತಾದಿಗಳು ಹಸಿದು ದೇವರ ದರ್ಶನ ಮಾಡಬಾರದು, ಜಾತ್ರೆಯಲ್ಲಿ ಭಾಗವಹಿಸಬಾರದು ಎಂಬ ನಿಟ್ಟಿನಲ್ಲಿ ಗ್ರಾಮದ ಮುಖಂಡರುಗಳಾದ ಜೈರಾಮು, ವೆಂಕಟಸ್ವಾಮಿ, ವೆಂಕಟೇಶು, ನಾಗರಾಜು, ಮಂಜುನಾಥ್ ಸೇರಿದಂತೆ ಇನ್ನಿತರ ಮುಖಂಡರುಗಳು ದಾನಿಗಳ ಸಹಕಾರದಿಂದ ಸಂಸದ ಬಿ ಎನ್ ಬಚ್ಚೇಗೌಡರವರು, ಶರತ್ ಬಚ್ಚೇಗೌಡವರು, ಅನುಗೊಂಡನಹಳ್ಳಿ ಹೋಬಳಿಯ ಮುಖಂಡರುಗಳು, ಕಲ್ಕುಂಟೆ ಅಗ್ರಹಾರ ಗ್ರಾಮಸ್ಥರ ಸಹಕಾರದಿಂದ ಹದಿನೈದು ಸಾವಿರ ಮಂದಿಗೆ ಮಸಾಲೆ ದೋಸೆ, ಪಲಾವು, ಕೇಸರಿಬಾತು, ಉದ್ದಿನ ವಡೆ, ಬೋಂಡ, ಗೀ ರೈಸ್ ಸೇರಿದಂತೆ ಹದಿನೈದು ಸಾವಿರ ನೀರಿನ ಬಾಟಲಿಗಳನ್ನು ಕೂಡ ತರಿಸಿ ವಿತರಣೆ ಮಾಡುತ್ತಾರೆ. ಇನ್ನು ಅಲ್ಲಲ್ಲಿ ವಿವಿಧ ಗ್ರಾಮಸ್ಥರ ಭಕ್ತಾದಿಗಳು ಮಜ್ಜಿಗೆ, ಪಾನಕ, ಕೋಸಂಬರಿಯನ್ನು ಕೂಡ ವಿತರಿಸುವುದು ವಿಶೇಷವಾಗಿತ್ತು. ಇಂತಹ ಜಾತ್ರಾ ಮಹೋತ್ಸವಕ್ಕೆ ಬರುವ ಭಕ್ತಾದಿಗಳು ಹಸಿವಿನಿಂದ ಇರಬಾರದು ಎಂಬ ನಿಟ್ಟಿನಲ್ಲಿ ಕಳೆದ ಮೂರು ವರ್ಷಗಳಿಂದ ನಾವು ಮಾಡುತ್ತಿದ್ದೇವೆ, ಇಪ್ಪತ್ತು ವರ್ಷಗಳಿಂದ ನಾಗರಾಜು ಜಯರಾಮರವರು ಮಾಡಿಕೊಂಡು ಬಂದಿದ್ದರು ಎಂದು ಮುಖಂಡರಾದ ವೆಂಕಟಸ್ವಾಮಿರವರು ಈ ರೀತಿಯಾಗಿ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಕೇವಲ ಒಂದು ದಿನ ಮಾತ್ರವಲ್ಲ, ಮೂರು ದಿನ ನಡೆಯುವ ಜಾತ್ರಾ ಮಹೋತ್ಸವದಲ್ಲಿ ಮೂರು ದಿನಗಳ ಕಾಲ ಅನ್ನ ಸಂತರ್ಪಣೆ ಮಾಡಲಾಗುತ್ತದೆ ಎಂದು ಗ್ರಾಮ ಪಂಚಾಯತ್ ಸದಸ್ಯರಾದ ನಾಗರಾಜ್ ಅವರು ತಿಳಿಸಿದ್ದಾರೆ.
ಸರ್, ನಾವು ಒಂದು ಒಂದು ಎಂಟು ಸಾವಿರ ಜನಕ್ಕೆ ಮಾಡಿದ್ದೀರಿ. ಬೆಳಿಗ್ಗೆ ಒಂದು ಒಂಬತ್ತು ಗಂಟೆನಿಂದ ಸ್ಟಾರ್ಟ್ ಮಾಡಿ ರಾತ್ರಿ ಒಂದು ಒಂದು ಹತ್ತು ಗಂಟೆ ಗಂಟ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಇವಾಗ ಒಂದು ಐದಾರು ಸಾವಿರ ಜನ ಊಟ ಆಗಿದೆ. ಮಸಾಲೆ ದೋಸೆ, ಕೇಸರಿ ಬಾತು, ಬಾತು, ಬೋಂಡ, ಏನು ಉದ್ದಿನವಡೆ ಎಲ್ಲ ಊಟನೂ ವ್ಯವಸ್ಥೆ ಮಾಡಿದ್ದೀವಿ ನಾವು. ವರ್ಷ ವರ್ಷನೂ ನಾವು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ನಾವು ವೆಂಕಟೇಶು, ಎನ್ ಸ್ವಾಮಿ, ರಾಮಂಜಿ, ಜಯರಾಮು ನಾವೆಲ್ಲರೂ ಸೇರಿ ಈ ಕಾರ್ಯಕ್ರಮ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಅದೇ ಸರ್, ಮಸಾಲೆ ದೋಸೆ, ಕೇಸರಿ ಬಾತು, ಪಲಾವು, ಗೀ ರೈಸು, ಬೋಂಡ, ಉದ್ನೋಡೆ ಇಷ್ಟು ಇದನ್ನು ವ್ಯವಸ್ಥೆ ಮಾಡಿದ್ದೀವಿ. ಹದಿನೈದು ಸಾವಿರ ಆಫ್ ಕೊಟ್ಟಿದ್ದೀವಿ ಸರ್. ಒಂದಿನ ಊಟ ಮಾಡ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ನಾವು ವರ್ಷ ವರ್ಷನೂ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬಿ ಎನ್ ಬಚ್ಚೇಗೌಡರು, ಹೋಬಳಿ ಲೀಡ್ರುಗಳು, ಗ್ರಾಮಸ್ಥರು ಎಲ್ಲ ಸರ್ಕಾರದಿಂದ ನಾವೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಸರ್, ನಾವು ಒಂದು ಹತ್ತು ಹದಿನೈದು ವರ್ಷಕ್ಕೆ, ಇಪ್ಪತ್ತು ವರ್ಷಕ್ಕೆ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಸರ್. ಹಂಗೆ ನಡ್ಸ್ಕೊಂಡು ಹೋಗ್ತಾ ಇರ್ತೀವಿ. ನಮ್ಮ ಹುಡುಗರು ನಾವೆಲ್ಲರೂ ಒಟ್ಟಾಗಿ ಸೇರಿ ನಾವೆಲ್ಲ ಈ ಕಾರ್ಯಕ್ರಮ ಮುಗಿಸ್ತೀವಿ. ನಾಗರಾಜ್ ಅಂತ ಸರ್, ಗ್ರಾಮ ಪಂಚಾಯತ್ ಸದಸ್ಯರು ಸರ್.
ಅಗ್ರಹಾರದಲ್ಲಿ ಸುಮಾರು ಮುನ್ನೂರು ವರ್ಷಗಳ ಇತಿಹಾಸ ಇರುವಂತ ಊರು. ಶ್ರೀ ರಂಗನಾಥ ಬ್ರಹ್ಮರಥೋತ್ಸವ ಪ್ರತಿ ವರ್ಷದಂತೆ ನಡೀತದೆ. ಸೊ ಇಲ್ಲಿ ಸುಮಾರು ಒಂದು ನಾಲ್ಕೈದು ತಾಲೂಕುಗಳಿಂದ, ಅಂದ್ರೆ ಆನೇಕಲ್ ಭಾಗ ಇರ್ಬೋದು, ಮಾಲೂರು ಭಾಗ ಇರ್ಬೋದು, ಹೊಸಕೋಟೆ, ನಮ್ಮ ಎಲ್ಲಾ ಹೋಬ್ಳಿಗಳಾಗಿರ್ಬೋದು, ಎಲ್ಲಾ ಹೋಬ್ಳಿಗಳ ಕಡೆಯಿಂದ ಪಾಪ ಜನ ಬ- ತುಂಬಾ ದೂರದಿಂದ ಬರ್ತಾರೆ. ಸೊ ಇಲ್ಲಿ ಬಂದಾಗ ಪಾಪ ಹಸ್ಕೊಂಡಿರ್ತಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವೇನ್ ಮಾಡಿದ್ವಿ, ಸುಮಾರು ಆ, ಸಾವಿರಾರು ಭಕ್ತರು ಬರ್ತಾರೆ. ನೀವು ನೋಡಿರ್ಬೋದು, ಸಾವಿರಾರು ಭಕ್ತರು ಬರ್ತಾರೆ. ಬಂದ್ ಬಂದಾಗ ಪಾಪ ಅವರು ಅನ್ನ ದಾಸೋಹ ಇರಬಾರ್ದು, ಮತ್ತೆ ನೀರಿನ ವ್ಯವಸ್ಥೆ, ಯಾರು ಯಾರು ಏನ್ ತೊಂದರೆ ಇಲ್ಲದೆ ಹೋಗ್ಬೇಕು ಅನ್ನೋ ಒಂದು ಕಾರಣದಿಂದ ನಾವೇನ್ ಮಾಡ್ತೀವಿ, ಈ ಅನ್ನದಾನನ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ನಾಗರಾಜ್ ಅಣ್ಣವ್ರು ಇರ್ಬೋದು, ಕೆ ಎಂ ವೆಂಕಟೇಶ್ ಇರ್ಬೋದು, ವೆಂಕಟರಮಣ್ಣವ್ರು ಇರ್ಬೋದು, ರಾಮಂಜಣ್ಣವ್ರು ಇರ್ಬೋದು, ನಮ್ಮ ಕೃಷ್ಣಪ್ಪ ಅಣ್ಣವ್ರು ಇರ್ಬೋದು, ನಮ್ಮ ವೆಂಕಟರಮಣ್ಣವ್ರು ಇರ್ಬೋದು, ಸುಮಾರು ವರ್ಷಗಳಿಂದ, ನಾವೊಂದು ಇಪ್ಪತ್ತು ವರ್ಷಗಳಿಂದ ಯಾರು ಇಲ್ಲಿ ಬಂದಂತ ಭಕ್ತರು ಯಾರು ಅಷ್ಟೇ ಒಂದು ಹಸ್ಕೊಂಡು ಹೋಗ್ಬಾರ್ದು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ನಾವು ಈ ಅನ್ನದಾನನ ಮಾಡ್ತಾ ಇದೀವಿ. ಇದು ಪ್ರತಿ ವರ್ಷದಂತೆ ಇನ್ನೂ ವರ್ಷಕ್ಕೆ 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 ತುಂಬಾ ಚೆನ್ನಾಗಿ ನಡೀತಾ ಇದೆ. ಅದೊಂದು ಖುಷಿ ಆಗ್ತಾ ಇದೆ. ಮಂಜುನಾಥ್ ಅಂತ ಕಲ್ಕುಂಟೆ ಗ್ರಾಮಸ್ಥರು.
ಸರ್, ವೆಂಕಟಸ್ವಾಮಿ ಅಂತ, ಕಲ್ಕುಂಟೆ ಅಗ್ರಹಾರ, ಇದೇ ಗ್ರಾಮಸ್ಥರು. ಸೊ ನಾವು ಚಿಕ್ಕ ಹುಡುಗರಾಗಿಂದ ನೋಡ್ತಾ ಇದ್ವಿ, ಬ- ಜಾತ್ರೆ ನಡೆಯೋದೆಲ್ಲ ಹಿಂದಿನ ಕಾಲದಿಂದ ಪೂರ್ವಿಕರೆಲ್ಲ ನೋಡ್ತಾ ಇದ್ವಿ ನಾವು. ಅವಾಗೆಲ್ಲ ಅನ್ನದಾನಕ್ಕ ಮ- ಕಷ್ಟ ಇತ್ತಲ್ಲ, ಮಾಡ್ತಾ ಇರಲಿಲ್ಲ. ಸೊ ನಾವು ಹುಡುಗರಾಗ ನಾವು ಅನ್ಕೊಂತಾ ಇದ್ವಿ, ಸೊ ಮಾಡಬೇಕು ಅನ್ನದಾನ ಮುಂದಿನ ದಿನಗಳಲ್ಲಿ ಅಂತ. ಅದಕ್ಕೆ ಇಷ್ಟು ವರ್ಷ ಬೇಕಾಯ್ತು ಸರ್. ಒಂದ್ ಮೂರು ವರ್ಷಗಳಿಂದ ನಾವು ಈ ತರ ವಿಭಿನ್ನವಾಗಿ ಮಾಡ್ತಾ ಇದೀವಿ. ಮುದ್ದೆ ಕಾಳು ಸಾರು ಮಾಡಿದಿರ, ಈ ತರ ದೋಸೆ, ಪಲಾವು, ಈ ತರ ಅಂತ ಐಟಮ್ಗಳು ಮಾಡ್ತಾ ಇದ್ದೀವಿ. ಆ, ಪ್ರತಿ ವರ್ಷ ಇದೇ ತರ ಮಾಡೋದಕ್ಕೆ ಭಗವಂತ ನಮ್ಗೆ ಆಶೀರ್ವಾದ ಮಾಡಬೇಕು. ಹಾಗೆ ಆ, ದಾನಿಗಳು ದ- ದಾನಿಗಳು ದ- ದಾನಿಗಳ ಸಹಾಯದಿಂದ ನಾವು ಈ ಮಟ್ಟಕ್ಕೆ ಮಾಡೋಕ್ಕಾಯ್ತು ಸರ್. ಸೊ ಇನ್ನ ಮುಂದೆ ವರ್ಷ ವರ್ಷ ಜನ ಜಾಸ್ತಿ ಆಗ್ತಾ ಇದ್ದಾರೆ. ಆ, ಇನ್ನ ಹೆಚ್ಚಿಗೆ ಮಾಡೋದಕ್ಕೆ ಒಂಬ- ಒಂಬತ್ತು ನಮ್ಮ ಟಾರ್ಗೆಟ್ ಐದಾರು ಸಾವಿರ ಜನ ಇಟ್ಕೊಂಡಿದ್ದೀವಿ ಸರ್. ಈಗ ಅದು ಮೀರಿ ಹೋಗಿದೆ, ಏಳೆಂಟು ಸಾವಿರ ಜನಕ್ಕೆ ಹೋಗಿದೆ. ನೀರು ಬಾಟ್ಲುಗಳು, ಪ್ಲೇಟ್ಸ್ ಎಲ್ಲ ಹತ್ತು ಸಾವಿರ ಮೇಲೆ ಹಾಕಿದ್ದೀರಿ ಒಂದು ಗೆಸ್ಸಿಂಗ್ ಮೇಲೆ. ಆ, ಮೀ- ನೀರು ಹೋಗ್ತಾ ಇದೆ, ಇವಾಗ ಐದಾರು ಸಾವಿರ ದಾಟಿ ಹೋಗ್ತಾ ಇದೆ. ಇನ್ನು ಎಷ್ಟು ಸಾವಿರ ಜನ ಬಂದ್ರೂ ನಾವು ಎಲ್ಲ ಸ್ಟಾಕ್ ಇದೆ, ಮಾಡಿ ಹಾಕ್ತೀವಿ ಎಲ್ರಿಗೂ. ಯಾರೂ ಅದು ಹಸ್ಕೊಂಡು ಹೋಗ್ಬಾರ್ದು, ಖಾಲಿಯಾಗಿ ಹೋಗ್ಬಾರ್ದು. ಇನ್ನು ರಾತ್ರಿ ಒಂಬತ್ತು ಗಂಟೆ ಆಗಲಿ, ಏನು ತೊಂದರೆ ಇಲ್ಲ. ಇವತ್ತು ಆ, ವಿಶೇಷವಾಗಿ ನಾಟಕ ಇದೆ. ಇವತ್ತು ಜಾತ್ರೆ ಪ್ರತಿ ವರ್ಷ ಆಡ್ತಾರೆ ಆ, ವೆಂಕಟೇಶ್ ಅಣ್ಣವರು. ಆರಂಭದಲ್ಲಿ ಒಂದು ಸಾವಿರ ಜನದಿಂದ ಸ್ಟಾರ್ಟ್ ಆಗಿದ್ದು ಅದು. ಒಂದು ಅದೇ ನಾಗಣ್ಣವರು, ನಮ್ಮ ಜಯರಾಮ್ ಅಣ್ಣವರು ಸ್ಟಾರ್ಟ್ ಮಾಡಿದ್ರು. ನಾವು ಅವ್ರಿಗೆ ಬೆನ್ನೆಲುಬಾಗಿದ್ರಿ ಸರ್. ಸೊ ಅದಾದ್ಮೇಲೆ ಆ, ಕಳೆದ ಮೂರು ವರ್ಷಗಳಿಂದ ನಾವು ಈ ತರ ಮಾಡಿದ್ವಿ. ಹೆಚ್ಚಿನ ಜನಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ.